ಎಲ್ಲರಿಗೂ ಪ್ರಣಾಮಗಳು. ನಾವೆಲ್ಲರೂ ಬೆಳೆಸಿಕೊಳ್ಳುತ್ತಿರುವ ಶಿಸ್ತುಬದ್ಧ ವರ್ತನೆಗೆ ನಾನು ಬಹಳ ಮೆಚ್ಚುಗೆ ವ್ಯಕ್ತಪಡಿಸುತ್ತೇನೆ. ಧನ್ಯವಾದಗಳು, ಧನ್ಯವಾದಗಳು. heartfulness ಮಾರ್ಗದ ಮೂಲಭೂತ ತತ್ವ ಯಾವುದು? ಯಾವುದೇ ಸಂಸ್ಕಾರಗಳು ಉಂಟಾಗದ ರೀತಿಯಲ್ಲಿ ನಾವು ನಮ್ಮ ಜೀವನವನ್ನು ನಡೆಸಬೇಕು. ಅದು ಬಹಳ ಮುಖ್ಯವಾದುದು. ನಾವು ಹಿಂದಿನಿಂದ ಬಹಳಷ್ಟು ಸಂಸ್ಕಾರಗಳನ್ನು ಶೇಖರಿಸಿದ್ದೇವೆ. ಅದರ ನಿರ್ವಹಣೆ ನಮ್ಮ ಕೈಯಲ್ಲಿಲ್ಲ. ನಮ್ಮ ಹಿಂದಿನ ಸಂಸ್ಕಾರಗಳನ್ನು ಬದಲಾಯಿಸಲು ನಮಗೆ ಸಾಧ್ಯವಿಲ್ಲ. ಅವನ್ನು ನಮ್ಮ ಮಹಾನ್ ಗುರುಗಳಿಗೆ ಶ್ರದ್ಧೆಯಿಂದ ಒಪ್ಪಿಸಿ ಶರಣಾಗುವುದು ಅತ್ಯುತ್ತಮ. ಅವರು ಅದನ್ನು ಹೇಗೆ ಬೇಕಾದರೂ ನಿರ್ವಹಿಸಲಿ. ನಮಗೆ ಗುರುಗಳಲ್ಲಿ ಸಂಪೂರ್ಣವಾದ ಶ್ರದ್ಧೆ ಇದ್ದಾಗ ಮಾತ್ರ ಈ ಇಡೀ ಸಂಸ್ಕಾರಗಳ ಹೊರೆ ಚಮತ್ಕಾರವಾಗಿ ಕಡಿಮೆಯಾಗುತ್ತದೆ. ಶರಣಾಗತಿಯ ಮಟ್ಟವಿದ್ದು ಹೃದಯವು ತೆರೆದಿರುತ್ತದೆ. ಅಷ್ಟೇ ಬೇಗ ನಮ್ಮ ಸ್ವಂತ ಸೃಷ್ಟಿಗಳು ಕರಗಿ ಇಲ್ಲವಾಗುತ್ತವೆ. ಬಾಬೂಜಿಯವರು ಮೂಲಭೂತ ತತ್ವವನ್ನು ವಿವರಿಸುತ್ತಾ, ನಿಮಗೆ ದೇವರ ಸೃಷ್ಟಿ ನಿಮ್ಮ ಜೀವನದೊಳಗೆ ಇಳಿಯಬೇಕಾದರೆ ನಿಮ್ಮ ಸ್ವಯಂ ನಿರ್ಮಿತ ಸೃಷ್ಟಿಯ ಕೊನೆಯಾಗಬೇಕು ಎನ್ನುತ್ತಾರೆ. ಎಂದರೆ ನಿಮ್ಮ ವೈಯಕ್ತಿಕ ಪ್ರಳಯ ಎಲ್ಲೋ ಆಗಬೇಕಾಗುತ್ತದೆ. ಅವರು ನಿಮ್ಮ ಜೀವನವನ್ನು ಜೀವಂತ ಶವದಂತೆ ಬದುಕಿ ಎಂದು ಕೂಡ ಹೇಳಿದ್ದಾರೆ. ಎಂದರೆ ನೀವು ಸಾಯಬೇಕು ಎಂದರ್ಥವಲ್ಲ. ನೀವು ನಿಮ್ಮೊಳಗೆ ಮೃತರಾಗುತ್ತೀರಿ, ಆದರೆ ನೀವು ಇನ್ನೊಬ್ಬರ ಸೇವೆಗಾಗಿ ಇರುತ್ತೀರಿ. ಹಾಗೆ ಆದಾಗ ನೀವು ಪರರ ಸೇವೆಯಲ್ಲಿ ನಿರತರಾದಾಗ, ಅದರಲ್ಲೂ ವಿಶೇಷವಾಗಿ ಮಹಾನ್ ಗುರುಗಳ ಸೇವೆಯಲ್ಲಿ ತೊಡಗಿದ್ದಾಗ ಸಂಸ್ಕಾರಗಳು ಉಂಟಾಗಲು ಸಾಧ್ಯವೇ ಇಲ್ಲ. ಶ್ರೀಕೃಷ್ಣನಿಗೆ ನಿಮ್ಮ ಕಾರ್ಯಗಳೆಲ್ಲವನ್ನೂ ಅವುಗಳ ಫಲವನ್ನು ನನಗೆ ಅರ್ಪಿಸಿ ಶರಣಾಗಿ ಎಂದು ಹೇಳುವುದು ಸುಲಭವಾಗಿತ್ತು. ಆದರೆ ಬಾಬೂಜಿಯವರು ಒಂದು ಸಹಜವಾದ ಸುಲಭವಾದ ಮಾರ್ಗವನ್ನು ಕಂಡುಹಿಡಿದರು. ಅವರು ಹೇಳುತ್ತಾರೆ, ನಿಮ್ಮ ಗುರುಗಳ ಸ್ಮರಣೆಯಲ್ಲಿ ಕಾರ್ಯನಿರತರಾಗಿ. ಅವರು ನಿಮ್ಮ ಪರವಾಗಿ ಕಾರ್ಯ ಮಾಡುತ್ತಿದ್ದಾರೆ ಎಂದು ಯೋಚಿಸಿ. ಅವರು ನಿಮ್ಮ ಮೂಲಕ ಕೆಲಸ ಮಾಡುತ್ತಿದ್ದಾರೆ ಎಂದು ಯೋಚಿಸಿ ಮತ್ತು ಕಾರ್ಯಫಲಗಳೆಲ್ಲವನ್ನೂ ಅವರಿಗೆ ಶರಣಾಗಿ ಸಮರ್ಪಿಸಿ. ಇದು ಬಹಳ ಸುಲಭ. ನಿಮ್ಮ ರೋಗ ಪ್ರತಿರೋಧಕ ಶಕ್ತಿಯನ್ನು ಹೇಗೆ ಹೆಚ್ಚಿಸಿಕೊಳ್ಳುವುದು? ನಾವು ಬಹಳಷ್ಟು ನೈಸರ್ಗಿಕ ಆಹಾರ ಸೇವಿಸುತ್ತಾ, ಅವುಗಳ ಸತ್ವವು ನಮ್ಮ ರೋಗ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತೆ ಯತ್ನಿಸುತ್ತಾ, ಅವು ವಿವಿಧ ರೀತಿಯ ರೋಗಗಳ ಸೋಂಕನ್ನು ತಡೆದು ಆರೋಗ್ಯವನ್ನು ವರ್ಧಿಸುವಂತೆ ನೋಡಿಕೊಳ್ಳುತ್ತೇವೆ. ಆಧ್ಯಾತ್ಮಿಕ ಮಟ್ಟದಲ್ಲಿ ನಮ್ಮ ರೋಗ ಪ್ರತಿರೋಧಕತೆಯನ್ನು ಹೆಚ್ಚಿಸಿಕೊಳ್ಳಲು ಇರುವ ಒಂದೇ ಮಾರ್ಗವೆಂದರೆ ಧ್ಯಾನ. ಪ್ರಾಣಾಹುತಿಯ ಸಹಾಯದಿಂದ ಮಾಡಿದ ಧ್ಯಾನದ ಮೂಲಕ ಗುರುಗಳ ಅನುಗ್ರಹದಿಂದ ನಮಗೆ ಒಂದು ಧ್ಯಾನಾವಸ್ಥೆಯು ದೊರೆಯುತ್ತದೆ. ಈ ಧ್ಯಾನಾನಂತರದ ಸ್ಥಿತಿಯು ಹೆಚ್ಚು ಹೆಚ್ಚಾಗಿ ಸೃಜನಾತ್ಮಕವಾಗುತ್ತಾ ಹೋಗುತ್ತದೆ. ಅದೇ ಸಮಯಕ್ಕೆ ಹೊರಗಿನ ಪ್ರಭಾವಗಳಿಂದ ನಮ್ಮನ್ನು ರಕ್ಷಿಸುತ್ತದೆ. ನಾವೆಷ್ಟು ಹೆಚ್ಚು ಹೆಚ್ಚಾಗಿ ಇಷ್ಟ ಇಷ್ಟವಿಲ್ಲದಿರುವಿಕೆಗಳನ್ನು ಬೆಳೆಸಿಕೊಳ್ಳುತ್ತೇವೆಯೋ ಅಷ್ಟರ ಮಟ್ಟಿಗೆ ಹೆಚ್ಚು ಸಂಸ್ಕಾರಗಳನ್ನು ಸೇರಿಸಿಕೊಳ್ಳುತ್ತೇವೆ. ನಾವು ಧ್ಯಾನದ ಸ್ಥಿತಿಯಲ್ಲಿ ಮಗ್ನರಾಗಿದ್ದಾಗ ಇಷ್ಟ ಮತ್ತು ಕಷ್ಟಗಳು ಕರಗಿ ಹೋಗುತ್ತವೆ. ನಾವು ಧ್ಯಾನಮಗ್ನ ಮನಸ್ಸನ್ನು ಹೇಗೆ ಸೃಷ್ಟಿಸಿಕೊಳ್ಳುವುದು? ಕೇವಲ ನಮ್ಮ ಕಣ್ಣುಗಳನ್ನು ಮುಚ್ಚಿ ಧ್ಯಾನದ ಯಾಂತ್ರಿಕ ಆಚರಣೆಯನ್ನು ಮಾಡಿದರೆ ಸಾಲದು. ಸಂತೋಷದಿಂದ ಧ್ಯಾನಿಸಬೇಕು. ಇದು ನಿಮ್ಮ ಪ್ರೇಮಿಯನ್ನು ಬಹಳ ಸಂತೋಷದಿಂದ ಭೇಟಿ ಮಾಡುತ್ತಿರುವಂತೆ. ಅದನ್ನು ದಿನದ ವ್ಯಾಯಾಮದಂತೆ ಯಾಂತ್ರಿಕವಾಗಿ ಮಾಡಬೇಡಿ. ಜಿಮ್ಮಿಗೆ ಹೋಗುವ ಮಂದಿಯೂ ಕೂಡ ಬಹಳ ಉತ್ಸಾಹ ಆವೇಶಗಳಿಂದ ವ್ಯಾಯಾಮವನ್ನು ಮಾಡುತ್ತಾರೆ. ಅವರು ಅಷ್ಟೊಂದು ಸಂತೋಷದಿಂದ ವ್ಯಾಯಾಮ ಮಾಡುತ್ತಾರೆ. ಆದರೆ ಹೇಗೋ ಧ್ಯಾನ ಮಾಡುವ ಜನರು ಹೆಚ್ಚು ಹೆಚ್ಚಾಗಿ ಗಂಭೀರವಾಗುತ್ತಾರೆ. ದುರದೃಷ್ಟವಶಾತ್ ನಾವು ಆ ಪರಿಭಾಷೆಯನ್ನು ಬದಲಾಯಿಸಬೇಕಾಗಿದೆ. ಧ್ಯಾನಿಸುವ ಮನಸ್ಸುಗಳು ಸಂತೋಷದಿಂದಿರಬಲ್ಲವು, ಒತ್ತಡ ನಿರಾಶೆಗಳಿಲ್ಲದೆ ಉಲ್ಲಾಸಶೀಲವಾಗಿರಬಲ್ಲವು. ಆದರೆ ನಾನು ನೋಡುತ್ತಿರುವಂತೆ ಧ್ಯಾನಿಸುತ್ತೇವೆ ಎನ್ನುವ ಜನರು ಒತ್ತಡದಿಂದ ತುಂಬಿದ್ದಾರೆ. ಏಕೆಂದರೆ ಅವರು ನಿಜವಾಗಿ ಧ್ಯಾನಿಸುತ್ತಿದ್ದರೆ ಅವರಿಗೆ ಹೇಗೆ ತಾನೇ ಒತ್ತಡವಿರಲು ಸಾಧ್ಯ?
ಅದು ಅವರು ಧ್ಯಾನ ಮಾಡುತ್ತಿಲ್ಲ ಎಂಬುದನ್ನು ತೋರಿಸುತ್ತದೆ. ಅವರು ತಮ್ಮ ಕಣ್ಣುಗಳನ್ನು ಮುಚ್ಚಿ ಒಳಗೆ ಹೋಗಲು ಗಮನವನ್ನು ಕೇಂದ್ರೀಕರಿಸುತ್ತಿರಬಹುದು, ಸಮಾಧಿ ಸ್ಥಿತಿಯನ್ನು ತರಲು ಯತ್ನಿಸುತ್ತಿರಬಹುದು, ಹಾಗೇ ಸುಮ್ಮನೆ ಮಾಡುತ್ತಿರಬಹುದು. ನಾವು ಪ್ರಯತ್ನಿಸಿದಂತೆಲ್ಲ ಅದು ನಮ್ಮ ಕೈ ಜಾರುತ್ತದೆ. ಸರಳವಾಗಿ ನಮ್ಮಲ್ಲಿರುವುದನ್ನೆಲ್ಲ ವಿನಮ್ರರಾಗಿ ಒಪ್ಪಿಸಿ, ಹಗುರಾಗಿ ಸುಮ್ಮನೆ ಮನಸ್ಸಿನಲ್ಲಿಯೇ ವರ್ಗಾಯಿಸಿ, ಅದೊಂದು ಮನೋಭಾವ. ಮಹಾನ್ ರೂಮಿ ಹೇಳಿದ, ನಾನು ಎಂದಾದರೂ ಏನನ್ನು ಕಳೆದುಕೊಂಡಿದ್ದೇನೆ? ನಾನು ಒಂದು ಖನಿಜ ವಸ್ತುವಾಗಿದ್ದವನು ಒಂದು ಗಿಡವಾದೆ, ಗಿಡವಾಗಿ ಸತ್ತು ನಂತರ ಪ್ರಾಣಿಯಾದೆ, ಪ್ರಾಣಿಯಾಗಿ ಸತ್ತು ನಂತರ ಮನುಷ್ಯನಾದೆ. ನಾನು ಏನನ್ನು ಕಳೆದುಕೊಂಡೆ? ಈ ತತ್ವವೇನು ಹೇಳುತ್ತದೆ ಎಂದರೆ, ಸಾಯುವುದರಿಂದ ಯಾರೂ ಏನನ್ನು ಕಳೆದುಕೊಳ್ಳುವುದಿಲ್ಲ. ವ್ಯಕ್ತಿಯ ಸಾವು ಮುಂದಿನ ಹೊಸ ಆಯಾಮ ತೆರೆದುಕೊಳ್ಳಲು ಅಗತ್ಯವಾಗಿದೆ. ಬಾಬೂಜಿಯವರು ಸರಳವಾಗಿ ಹೇಳುತ್ತಾರೆ, ಮನುಷ್ಯನಿಂದ ಸುಸಂಸ್ಕೃತ ಮಾನವನಾಗಿ ನಂತರ ದಿವ್ಯ ಸ್ವರೂಪರಾಗುವುದು. ನಮ್ಮಲ್ಲಿ ಹೆಚ್ಚಿನವರು ಬಹಳ ಕೀಳು ವರ್ಗದ ಮನುಷ್ಯರಾಗಿದ್ದೇವೆ, ಪ್ರಾಣಿಗಳಂತೆ ನಡೆದುಕೊಳ್ಳುತ್ತೇವೆ. ಅಲ್ಲಿಂದ ಮುನ್ನಡೆದು ಹೃದಯವಂತ ಮನುಷ್ಯರಾಗಿ ನಂತರ ಸಾಧು ಸಂತರು ಹೇಳುವ ದೈವಿ ಗುಣಗಳನ್ನು, ಧನಾತ್ಮಕತೆಯನ್ನು ಮೈಗೂಡಿಸಿಕೊಳ್ಳಬೇಕು. ನಮ್ಮ ಸ್ವಂತ ಸೃಷ್ಟಿಯನ್ನು ನಾಶ ಮಾಡಿ ದಿವ್ಯತೆಯ ಆಯಾಮವನ್ನು ನಮ್ಮ ಜೀವನದಲ್ಲಿ ತರಬೇಕು. ಹಾಗಾದಾಗ ಆ ಸಂಧಿಕಾಲದಲ್ಲಿ ಬಹಳ ಸಂಗತಿಗಳು ನಡೆಯುತ್ತವೆ. ಆಗ ನೀವು ಓರ್ವ ನಿಜವಾದ ಭಕ್ತ, ಗುರುವಿನ ಓರ್ವ ನಿಜವಾದ ಶಿಷ್ಯರಾಗುತ್ತೀರಿ. ಆ ಕ್ಷಣದಲ್ಲಿ ನೀವು ಗುರುಗಳನ್ನು ಸಂತೋಷದಿಂದ ಯಾವುದೇ ಹಿಂಜರಿಕೆಯಿಲ್ಲದೆ ಎದುರುಗೊಳ್ಳುತ್ತೀರಿ. ನಂತರ ಜರುಗುವ ಎರಡನೆಯ ಸಂಗತಿ ಎಂದರೆ ನಾವು ದಿವ್ಯಲೋಕದಲ್ಲಿ ಸಂಚಲನವನ್ನು ಸೃಷ್ಟಿಸುತ್ತೇವೆ. ನಮ್ಮ ವೈಯಕ್ತಿಕ ಪ್ರಳಯದ ಸಮಯದಲ್ಲಿ ನಾವು ಪ್ರಕಾಶಮಯವಾದ ದಿವ್ಯಲೋಕದಲ್ಲಿ ಪುನಃ ಪ್ರಕಟಗೊಳ್ಳುತ್ತೇವೆ. ನಾವು ಪ್ರಕಾಶಮಯವಾದ ದಿವ್ಯಲೋಕದಲ್ಲಿರುವುದರ ಸುಳಿವು ನಮಗೆ ದೊರೆಯುತ್ತದೆ. ಇದನ್ನೇ ಸಹಜ ಮಾರ್ಗದಲ್ಲಿ ಪ್ರಕಾಶಮಯವಾದ ದಿವ್ಯಲೋಕದಲ್ಲಾಗುವ ಶಿಷ್ಯನ ಆಧ್ಯಾತ್ಮಿಕ ಹುಟ್ಟು ಎಂದು ಕರೆಯುತ್ತಾರೆ. ಓರ್ವ ಆಧ್ಯಾತ್ಮಿಕ ಜೀವಿಯಾಗಿ ಮರುಜನಿಸುವುದು ಇದು ಹೇಗೆ ಸಾಧ್ಯ ಎಂದು ಅನೇಕರು ಕೇಳುತ್ತಾರೆ. ಬಾಬೂಜಿ ಹೇಳುತ್ತಾರೆ, ನೀವು ಮಹಾನ್ ಗುರುವಿನ ಮಾನಸಿಕ ಗರ್ಭದಲ್ಲಿದ್ದಾಗ ಕೇವಲ 7 ತಿಂಗಳಲ್ಲಿ ಪ್ರಕಾಶಮಯ ದಿವ್ಯಲೋಕದಲ್ಲಿ ಮರುಜನ್ಮ ಪಡೆಯುತ್ತೀರಿ. ಆಗ ಈ ಭೂಮಿಯ ಮೇಲೆ ಜೀವಂತವಾಗಿಯೂ ಇರುತ್ತೀರಿ. ಇದಕ್ಕೆ ಬೇಕಾಗಿರುವುದೊಂದೇ ವೈಯಕ್ತಿಕ ಪ್ರಳಯ. ಸೋಲಿನಿಂದಲ್ಲ, ನಿರಾಶೆಯಿಂದಲ್ಲ, ಬದಲಾಗಿ ಸಂತೋಷದ ಶರಣಾಗತಿಯಿಂದ. ಇದು ವಿಧಿಯಿಲ್ಲದೆ, ಬೇರಾವ ಆಯ್ಕೆಯಿಲ್ಲದೆ ಮಾಡಿದ ಕಾರ್ಯವಲ್ಲ. ಬದಲಾಗಿ ನಿಮ್ಮ ಮುಕ್ತ ಮನಸ್ಸಿನಿಂದ ಸಂತೋಷದಿಂದ ಕುಣಿದಾಡುತ್ತಾ ಮಾಡುತ್ತೀರಿ. ನೀವು ಸ್ವಂತ ಸೃಷ್ಟಿಯನ್ನೆಲ್ಲವನ್ನೂ ನಾಶಗೊಳಿಸುತ್ತಾ ದಿವ್ಯ ವ್ಯಕ್ತಿಯಾಗಿ ಹೊರಬರುತ್ತೀರಿ. ಆದ್ದರಿಂದ ಈ ಪ್ರಕ್ರಿಯೆಯಲ್ಲಿ ನಾವೇನನ್ನೂ ಕಳೆದುಕೊಳ್ಳುವುದಿಲ್ಲ. ನಾವು ದಿವ್ಯಲೋಕವನ್ನೇ ಇಲ್ಲಿ ಗಳಿಸುತ್ತೇವೆ. ಆದರೆ ಇದನ್ನು ಮಾಡಲೂ ಕೂಡ ಏನೇನೋ ಬೇಕು, ಇಲ್ಲವಾದರೆ ವಿಫಲರಾಗುತ್ತೇವೆ. ಇದೊಂದು ಕ್ಯಾಚ್ 22 ಸನ್ನಿವೇಶ. ಆದ್ದರಿಂದ ನಿಮ್ಮನ್ನು ಗುರುಗಳ ಪದತಲದಲ್ಲಿ ಶರಣಾಗಿಸಿ ಮುನ್ನಡೆಯಿರಿ. ಆದರೆ ಸಂತೋಷದಿಂದ ಅಭ್ಯಾಸ ಮಾಡಿ. ಕಳೆದ ಕೆಲವು ವರ್ಷಗಳಿಂದ ನಾನು ಇದನ್ನು ಕೇಳಿಕೊಳ್ಳುತ್ತಿದ್ದೇನೆ. ನಿಮ್ಮ ಸಮೀಪದ ಕೇಂದ್ರದಲ್ಲಿರುವ ಸಾಮೂಹಿಕ ಧ್ಯಾನ ಸಭೆಗಳಲ್ಲಿ ಭಾಗವಹಿಸಿ. ವೈಯಕ್ತಿಕ ಧ್ಯಾನದ ಬೈಠಕುಗಳನ್ನು ಆದಷ್ಟು ತೆಗೆದುಕೊಳ್ಳಿ. ಈ ದೂರದಿಂದ ಮುಖಾಮುಖಿ ಧ್ಯಾನ ಮಾಡುವುದನ್ನು ನಿಲ್ಲಿಸಿ. ಅವುಗಳೂ ಒಳ್ಳೆಯದೇ, ಅವುಗಳು ಮುಖ್ಯ ಪಾತ್ರ ವಹಿಸುತ್ತವೆ. ಆದರೆ ದೈಹಿಕವಾಗಿ ಮುಖಾಮುಖಿಯಾಗಿ ಕುಳಿತು ಮಾಡಿದ ಧ್ಯಾನಕ್ಕೆ ಅವು ಸಮನಾಗಲಾರವು. ನೀವು ಇವೆಲ್ಲವನ್ನೂ ಗಂಭೀರವಾಗಿ ತೆಗೆದುಕೊಂಡು ಬಹಳ ಸಂತೋಷದಿಂದ ಅಭ್ಯಾಸ ಮಾಡುತ್ತೀರಿ ಎಂದು ಭಾವಿಸುತ್ತೇನೆ. ಧನ್ಯವಾದಗಳು. ಬಹಳ ಧನ್ಯವಾದಗಳು.